ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ ಹದಿನಾರು. ಕಿಂ ಕರ್ಮ ಕಿಮಕರ್ಮೇತಿ ಕವಯೋಪ್ಯತ್ರ ಮೋಹಿತಾಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಮೋಕ್ಷಸೇ ಶುಭಾತ್. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಕರ್ಮ ಕರ್ಮವು, ಕಿಂ ಯಾವುದು, ಅಕರ್ಮ ಅಕರ್ಮವು, ಕಿಂ ಯಾವುದು, ಇತಿ ಈ ಪ್ರಕಾರವಾಗಿ, ಅತ್ರ ಇದರ ನಿರ್ಣಯ ಮಾಡುವಲ್ಲಿ, ಕವಯಃ ಬುದ್ಧಿವಂತರಾದ ಪುರುಷರು, ಅಪಿ ಸಹ, ಮೋಹಿತಾಹ ಮೋಹಿತರಾಗುತ್ತಾರೆ, ತತ್ ಆ ಕರ್ಮ ಕರ್ಮತತ್ವವನ್ನು, ತೇ ನಿನಗೆ, ಪ್ರವಕ್ಷ್ಯಾಮಿ ಚೆನ್ನಾಗಿ ತಿಳಿಯ ಹೇಳುವನು, ಯತ್ ಯಾವುದನ್ನು, ಜ್ಞಾತ್ವಾ ತಿಳಿದು, ಅಶುಭಾತ್ ಕರ್ಮ ಬಂಧನದಿಂದ, ಮೋಕ್ಷಸೆ ಮುಕ್ತನಾಗಿ ಹೋಗುವೆ. ಈ ಶ್ಲೋಕದ ಅರ್ಥ ಹೀಗಿದೆ. ಕರ್ಮವು ಯಾವುದು ಮತ್ತು ಅಕರ್ಮವು ಯಾವುದು, ಈ ಪ್ರಕಾರವಾಗಿ ಇದರ ನಿರ್ಣಯ ಮಾಡುವುದಲ್ಲಿ ಬುದ್ಧಿವಂತರಾದ ಪುರುಷರೂ ಸಹ ಮೋಹಿತರಾಗುತ್ತಾರೆ. ಆದ್ದರಿಂದ ಆ ಕರ್ಮತತ್ವವನ್ನು ನಾನು ನಿನಗೆ ಚೆನ್ನಾಗಿ ತಿಳಿಯ ಹೇಳುವೆನು, ಯಾವುದನ್ನು ತಿಳಿದು ನೀನು ಕರ್ಮಬಂಧನದಿಂದ ಮುಕ್ತನಾಗಿ ಹೋಗುವೆ. ಈ ಶ್ಲೋಕದ ವಿವರಣೆ ಹೀಗಿದೆ. ನಾವೆಲ್ಲ ಅರ್ಥ ಮಾಡಿಕೊಂಡಿರುವುದು ಕೈ ಕಾಲುಗಳನ್ನು ಓಡಾಡಿಸುವುದೇ ಕರ್ಮ ಎಂದು, ಅವುಗಳನ್ನು ಚಲಿಸದಿದ್ದರೆ ಅಕರ್ಮ ಎಂದು. ಬದುಕಿನ ಅನುದಿನದ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಈ ಕರ್ಮ ಮತ್ತು ಅಕರ್ಮಗಳ ಈ ನಿರೂಪಣೆಯು ಒಪ್ಪತಕ್ಕದ್ದೇ. ಆದರೆ ತತ್ವಶಾಸ್ತ್ರದ ದೃಷ್ಟಿಯಿಂದ ಕರ್ಮ ಮತ್ತು ಅಕರ್ಮಗಳ ರೂಪ ಮತ್ತು ನಿರೂಪಣೆಯು ಬೇರೆಯಾಗಿದೆ. ಆತ್ಮ ವಿಕಾಸದ ದೃಷ್ಟಿಯಿಂದ ಕರ್ಮವನ್ನು ಪರಿಗಣಿಸಿದಾಗ ಅದರ ಹಿಂದಿರುವ ಉದ್ದೇಶದಿಂದ ಮಾತ್ರ ಕರ್ಮವನ್ನು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂದು ಹೇಳಬಹುದು. ಬರೇ ಕರ್ಮವನ್ನು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂದು ಹೇಳಲಾಗದು. ಕರ್ಮದ ಗುಣವು ಅದರ ಹಿಂದಿರುವ ಉದ್ದೇಶವನ್ನು ಅವಲಂಬಿಸಿರುತ್ತದೆ. ಹಣ್ಣು ನೋಡಲು ಸುಂದರವಾಗಿದ್ದರೆ ಅದನ್ನು ಒಳ್ಳೆಯ ಹಣ್ಣು ಎಂದು ಹೇಳಲಾಗುವುದಿಲ್ಲ. ಅದು ಸೇವಿಸಲು ಯೋಗ್ಯವೋ ಇಲ್ಲವೋ ಎಂಬುದನ್ನು ನೋಡಬೇಕು. ಅದರಂತೆಯೇ ನೋಡಲು ಸುಂದರವಾಗಿ ಕಾಣುವ ಕೃತ್ಯವೊಂದನ್ನು ಒಳ್ಳೆಯ ಕರ್ಮ ಎಂದು ಹೇಳಲು ಹಾಗಿಲ್ಲ, ಹೇಳುವ ಹಾಗಿಲ್ಲ. ಆ ಕೃತ್ಯದ ಹಿಂದೆ ಕೀಳ್ಮಟ್ಟದ ಉದ್ದೇಶವಿದ್ದರೆ ಅದು ಪಾಪ ಕೃತ್ಯವಾಗಬಹುದು. ಆದ್ದರಿಂದಲೇ ಕರ್ಮ ಯಾವುದು, ಅಕರ್ಮ ಯಾವುದು ಎಂಬುದನ್ನು ನಿಷ್ಕರ್ಷಿಸುವಾಗ ಹಿಂದಿನ ದಾರ್ಶನಿಕ ಕವಿಗಳೂ ಗೊಂದಲಕ್ಕೊಳಗಾಗಿದ್ದಾರೆ ಎಂದು ಹೇಳಿರುವುದು. ಕಾವ್ಯ ರಚಿಸುವವರಿಗೆ ಇಂದಿನ ಕಾಲದಲ್ಲಿ ಕವಿ ಎಂಬ ಶಬ್ದವನ್ನು ಬಳಸುತ್ತೇವೆ. ಹಿಂದಿನ ಋಷಿಗಳನ್ನು ಮತ್ತು ಮುನಿಗಳನ್ನು ಈ ಹೆಸರಿನಿಂದಲೇ ಕರೆಯುತ್ತಿದ್ದರು. ಅಂಥವರೂ ಕೂಡ ಈ ಕರ್ಮದ ಬಗ್ಗೆ ಒಂದೊಂದು ಸಲ ಭ್ರಾಂತಿಗೊಳಗಾಗುತ್ತಿದ್ದರು. ಕರ್ಮ ಮತ್ತು ಅಕರ್ಮಗಳನ್ನು ನಿಷ್ಕರಿಸುವ ಕಠಿಣ ಸಮಸ್ಯೆಯನ್ನು ಹೇಳಿದ ನಂತರ ಸರಿಯಾದ ಕರ್ಮ ಯಾವುದು, ಯಾವುದನ್ನು ತಿಳಿದರೆ ಎಲ್ಲ ಪಾಪಗಳಿಂದಲೂ ವಿಮೋಚನೆ ದೊರಕುತ್ತೆ ಎಂಬುದನ್ನು ನಾನು ಹೇಳುತ್ತೇನೆ ಎಂಬುದನ್ನು ಪರಮಾತ್ಮನು ಹೇಳುತ್ತಾನೆ. ಚಲನೆಯೇ ಕರ್ಮ, ಅದರ ವಿರುದ್ಧವಾದದೇ ಅಕರ್ಮ ಎಂಬುದು ಸಾಮಾನ್ಯ ಅನಿಸಿಕೆ. ಈ ವಿಷಯದಲ್ಲಿ ಕಲಿಯಬಹುದಂತಹದ್ದೇನಿದೆ? ಕಲಿಯುವಂಥದ್ದು ಬಹಳವಿದೆ.